ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಂತ ಅಂದರೆ, ನಮ್ಮ ಅಥರ್ವ ಹುಷಾರು ತಪ್ಪಿದ್ರೆ ಅದು ಕಂಪಲ್ಸರಿ ಅಂತ ಅನಿಸುತ್ತೆ. ಬಂಟುನು ಹಿಂದೆ ಕಡೆ ಹುಷಾರು ತಪ್ಪೇ ತಪ್ತಾನೆ. ಅದು ನಮಗೆ ಮೆಂಟಲಿ ನಾವು ಫಿಕ್ಸ್ ಆಗಿಬಿಡ್ಬೇಕು. ಏನೇ ಪ್ರಿಕಾಷನ್ಸ್ ಏನೇ ತೊಗೊಂಡ್ರು ಕೂಡ ಅವ್ನು ಹುಷಾರು ತಪ್ಪೇ ತಪ್ತಾನೆ. ಈಗ ಅಥರ್ವ ನೋಡಿ ಸ್ವಲ್ಪ ಆರಾಮಾದ. ಇವನು ಅಂದರೆ ದೇವಸ್ಥಾನಕ್ಕೆ ಮತ್ತು ಫಂಕ್ಷನ್ನು ಅದು ಇದು ಅಂತ ಎರಡೆರಡು ಸಲ ಟ್ರಾವೆಲ್ ಮಾಡಿಬಿಟ್ವಿ. ಈಗ ಬಿಸಿಲಲ್ಲಿ ನಾವು ಟ್ರಾವೆಲ್ ಮಾಡಿದ್ರೇ ನಮಗೆ ಫುಲ್ ಬಾಡಿ ಪೇನ್ ಆ ಥರ ಸುಸ್ತಾಗ್ತಾ ಇರುತ್ತೆ. ಇನ್ನು ಮಕ್ಕಳಂತೂ ಕೇಳಂಗೆ ಇಲ್ಲ. ಅವನಿಗೊಂಥರ ಸ್ಟ್ರೈನ್ ಆದಂಗೆ ಆಗ್ಬಿಟ್ಟು ಮತ್ತು ವಾಟರೆಲ್ಲ ಸ್ವಲ್ಪ ಚೇಂಜ್ ಆಗಿಬಿಟ್ಟು ಅವನು ಏನಾಗ್ಬಿಟ್ಟಿದೆ ಅಂತಂದರೆ ಅವನಿಗೂ ಕೋಲ್ಡ್, ಫೀವರು, ಕಾಫ್ ಆಗಿಬಿಟ್ಟಿದೆ. ಮಕ್ಕಳು ಹುಷಾರು ತಪ್ಪಿದ್ರು ಅಂತ ಅಂದರೆ ನಿಜವಾಗ್ಲೂ ಆಗಲ್ಲ, ತುಂಬ ಕಷ್ಟ ಅನಿಸುತ್ತೆ. ಅದರಲ್ಲೂ ಈ ಚಿಕ್ಕ ಮಕ್ಕಳು, ಆರ್ಯ ಅಂತೂ ತುಂಬ ರಚ್ಚೆ ಹಿಡ್ಕೊಬಿಟ್ಟಿದ್ದಾನೆ. ಯಾವಾಗಲೂ ಸಿಡಿ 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 ಅಂತ ಇರ್ತಾನೆ. ಕ್ಲಿನಿಕ್ಗೆಲ್ಲ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದಿದ್ದಾಯಿತು. ನಾನು ಇವಾಗ ಆಫೀಸಿಂದ ಬಂದೆ. ಬಂದು ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಹೋಗಬೇಕು ಮನೆಗೆ. ಏನೋ ಅವನಿಗೆ ಮಧ್ಯಾಹ್ನ ಸಿರಪ್ ಎಲ್ಲ ಹಾಕಿದ್ದಾರೆ. ಕ್ಲಿನಿಕ್ಗೆಲ್ಲ ತೋರಿಸ್ಕೊಂಡು ಬಂದು ಈಗ ಸಿರಪ್ ಎಲ್ಲ ಹಾಕಿದ್ದಾರೆ. ಸ್ವಲ್ಪ ಪರವಾಗಿಲ್ಲ ಅಂದರು. ಈಗ ನಾನು ಅದಕ್ಕೇ ಬೇಗನೆ ಬಂದು ಸ್ವಲ್ಪ ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಇನ್ನು ಈ ಗಿಫ್ಟ್ಸ್ ಎಲ್ಲ ನಂದು ಅಂತ ಅನ್ಕೊಬಿಡಿ. ಆ್ಯಕ್ಚುಲಿ ಶಿವುಗೆ ಮದುವೆಗೆ ಅಂತ ಬಂದಿರೋ ಗಿಫ್ಟ್ಸ್ ಇದು. ಅವನಿಗೆ ಅಂದರೆ ನವೀನ್ ನೈಟ್ ಏನು ರಿಸೆಪ್ಷನಲ್ಲಿ ಕೊಟ್ರಲ್ಲ, ಇನ್ನು ಆ ಕಡೆ ಆ ಕಡೆ ಹೊಟ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ನವೀನ್ ಅದನ್ನು ರಾತ್ರಿ ಮನೆಗೆ ಬಂದಿದ್ರು ಅವರು ಮಲ್ಗೋದಕ್ಕೆ, ಆವಾಗ ತೊಗೊಬಂದು ನಮ್ಮ ಮನೇಲಿ ಇಟ್ಟಿದ್ರು. ಇದಿಲ್ಲೇ ಇತ್ತು. ಸೊ ಕೆಲವ್ರು ಕಮೆಂಟ್ ಮಾಡ್ತಾಯಿದ್ರಿ, ಶಿವು ಬ್ರದರ್ ಕೊಟ್ಟಿರೋಂಥ ಗಿಫ್ಟ್ಸ್ದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿ ಅಂತ. ಅವರು ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅವ್ನು ಕೇಳ್ದೆ ನಿನ್ನೆ ತೊಗೊಂಡೋಗು, ನಾವು ಆ್ಯನಿವಲ್ ಡೇಗೆ ಸ್ಕೂಲ್ ಹತ್ರ ಎಲ್ಲ ಹೊಟ್ಟೋಗ್ಬಿಟ್ವಲ್ಲ, ಸೊ ನಾವು ಇರಲಿಲ್ಲ ಅವ್ನು ತೊಗೊಂಡೋಗೋದಕ್ಕೆ. ಬೆಳಗ್ಗೆ ಬಂದಿದ್ದ, ಬಟ್ ಅವನು ಗಾಡೀಲಿ ಬಂದಿದ್ದ, ಹಾಗಾಗಿ ತೊಗೊಂಡೋಗಿಲ್ಲ. ಆದಷ್ಟು ಬೇಗ ತೊಗೊಂಡೋಗ್ಬಿಟ್ಟು ಇದನ್ನು ಕೂಡ ವ್ಲಾಗ್ ಮಾಡ್ತಾರೆ, ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ಆ್ಯಂಡ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ನಿಜವಾಗ್ಲೂ ನೀವು ನಮ್ಮ ಫ್ಯಾಮಿಲಿ ಬಗ್ಗೆ ಇಟ್ಟಿರೋ ಪ್ರೀತಿ, ರೆಸ್ಪೆಕ್ಟು, ಕಾಳಜಿನ ನೋಡಿದಾಗಂತೂ ತುಂಬ ಖುಷಿ ಆಗುತ್ತೆ. ಬ್ಲೆಸ್ಡ್ ಅಂತ ಅನಿಸುತ್ತೆ ನಮ್ಮ ಮೂರು ಫ್ಯಾಮಿಲಿಗೂ ಕೂಡ ಇಷ್ಟು ಈ ಥರ ಸಪೋರ್ಟ್ ಮಾಡ್ತಿರೋದಕ್ಕೆ. ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ನಮ್ಗೆ ಅವಶ್ಯಕತೆ ಇದೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಆ ಮೋಟಿವೇಶ್ನಲ್ ಮಾತುಗಳಿರುತ್ತಲ್ಲ, ಕಮೆಂಟ್ಗಳಿರುತ್ತಲ್ಲ, ನೀವು ಮೂರು ಜನನೂ ಬದಲಾಗ್ಬಿಡಿ, ಇದೇ ಥರ ಇರಿ ಅಂತೆಲ್ಲ ಹೇಳ್ತಾ ಇರ್ತೀರಲ್ಲ, ಅದು ನೋಡಿದಾಗಂತೂ ನಿಜವಾಗ್ಲೂ ಅದೆಂಥ ಸಿಚುವೇಶನ್ಸ್ ಬಂದರೂ ಕೂಡ ನಾವು ಬಿಟ್ಕೊಡ್ಬಾರ್ದು, ನಾವೊಂದು ಎಕ್ಸಾಂಪಲ್ ಆಗಿರಬೇಕು ಅಂತ ಅನಿಸುತ್ತೆ. ಅಷ್ಟು ಪ್ರೀತಿ ತೋರಿಸ್ತೀರಾ. ಮತ್ತು ನಾವಂತೂ ಅದೇ ಥರ ಇರಬೇಕು, ಪ್ರತಿಯೊಬ್ಬರು ಕೂಡ ಅದೇ ಥರ ಇರಬೇಕು ಅಂತಾನೆ ಅಂದ್ಕೊಳ್ಳೋದು. ಆದರೆ ಪರಿಸ್ಥಿತಿಗಳು ಮತ್ತೊಂದು ಇನ್ನೊಂದು ಹದಗೆಡ್ಸಿರುತ್ತೆ ಅಷ್ಟೇ. ಬಟ್ ಆದಷ್ಟು ಅದನ್ನು ಬಂದಾಗ ಅದನ್ನು ಡ್ರ್ಯಾಗ್ ಮಾಡ್ಕೊಳ್ದೆ ಅಲ್ಲಿಗೆ ಅಲ್ಲಿಗೆ ಬಿಟ್ಟು ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೇಕಷ್ಟೆ. ಬಟ್ ನಿಮ್ಮ ಕಮೆಂಟ್ಸ್ಗಳನ್ನ ನೋಡಿದಾಗಂತೂ ನಿಜವಾಗ್ಲೂ ಈ ಮೈಂಡಲ್ಲಿ ಈ ಥರ ಜಗಳ ಮಾಡ್ಕೊಬೇಕು ಅಂತ ಉದ್ದೇಶ ಇಟ್ಕೊಂಡಿರೋರು ಕೂಡ ಬದಲಾಗ್ಬಿಡ್ಬೇಕು, ಆ ಥರ ಕಮೆಂಟ್ಸ್ನ ಹಾಕಿರ್ತೀರ, ಇದೇ ಥರ ಇರಿ ನೀವು ಅಂತ ಎಲ್ಲ. ಒಂಥರ ಖುಷಿ ಆಗುತ್ತೆ ಆ ಕಮೆಂಟ್ಸ್ನ ನೋಡಿದಾಗ. ಮತ್ತು ನಾವು ಮೂರು ಜನ ಸೇರಿ ರೀಲ್ಸ್ ಮಾಡಿಬಿಟ್ರಂತೂ ಎಷ್ಟು ಖುಷಿ ಬೀಳ್ತೀರಾ ಅಂದರೆ, ನೀವು ಆ ಕಮೆಂಟ್ಸ್ಗಳು ಮಾಡ್ತಿರಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಿಗೆ, ಅಬ್ಬಾ ಏನು ಕಣ್ಣಲ್ಲಿ ನೀರು ಬಂತು. ಮತ್ತು ತುಂಬ ಖುಷಿ ಆಯಿತು. ನಮ್ಗೆ ಈ ಥರ ಅತ್ಕೇರಿಲ್ಲ, ಬಟ್ ನಮ್ಗೆ ತುಂಬ ಡಿಸಪಾಯಿಂಟ್ ಆಯಿತು, ನಿಮ್ಮನ್ನು ನೋಡಿ ಖುಷಿ ಪಡ್ತೀವಿ, ನೀವು ಮೂರು ಜನ ಹಿಂಗೆ ಇರಿ ಅಂತ ಎಲ್ಲ. ಈ ಅತ್ತಿಗೆ ನಾದಿನಿ ಸಂಬಂಧ ಅನ್ನೋದಿದೆಯಲ್ಲ, ನಿಜವಾಗ್ಲೂ ಇದೊಂಥರ ಅದೊಂದು ಸ್ಪೆಷಲ್ ಆಯಿತಾ. ಎಷ್ಟೋ ಜನ ತುಂಬ ಏನು ಫ್ರೆಂಡ್ಲಿಯಾಗಿ ಫ್ರೆಂಡ್ಸ್ ಥರ ಇದ್ದಾರೆ, ಇನ್ನು ಕೆಲವ್ರ ಫ್ಯಾಮಿಲಿಯಲ್ಲಿ ಮಾತೇ ಆಡಲ್ಲ ಅನ್ನೋ ಥರ ಇರ್ತಾರೆ, ಇನ್ನು ಕೆಲವು ಫ್ಯಾಮಿಲಿ ಒಳಗಡೆ ಒಂದಿರುತ್ತೆ, ಹೊರಗಡೆನೇ ಒಂದಿರುತ್ತೆ. ಅದು ಪರಿಸ್ಥಿತಿಗೆ ತಕ್ಕಂತೆ ಅವರೆಲ್ಲರೂ ಇರ್ತಾರೆ, ಏನೂ ಮಾಡೋದಕ್ಕಾಗಲ್ಲ. ಒಂದು ಕಡೆ ಏನೋ ಮನಸ್ತಾಪ ಆದಾಗ ಇನ್ನೊಬ್ರು ಸೋಲ್ಬೇಕಾಗುತ್ತೆ, ಇನ್ನೊಂದು ಸಲ ಅಂತ ಪ್ರತಿ ಸಲ ಪ್ರತಿಯೊಬ್ಬರೇ ಸೋಲ್ಬೇಕು ಅಂತ ಅಲ್ಲ. ಅದನ್ನೇ ಅಡ್ಜಸ್ಟ್ಮೆಂಟ್, ಹೊಂದಾಣಿಕೆ ಅಂತ ಅನ್ನೋದು. ಪರಿಸ್ಥಿತಿಗಳು ಹೆಂಗೆ ಕರ್ಕೊಂಡು ಹೋಗುತ್ತೆ ಹಂಗೆ ಹೋಗ್ತಾ ಇರಬೇಕು. ಬಟ್ ದೇವ್ರ ಹತ್ರ ಎಲ್ಲ ಒಳ್ಳೇದಾಗೆ ಇರಲಿ ಅಂತ ಬೇಡ್ಕೊಬೇಕು ಅಷ್ಟೇ. ಅಷ್ಟೇ ನಾವು ಮಾಡೋದಕ್ಕಾಗೋದು. ನಾವು ಅದೇ ಥರ ಇರೋದಕ್ಕೆ ಪ್ರಯತ್ನ ಪಡಬೇಕು. ಸೊ ಈಗ ಬನ್ನಿ ಅಮ್ಮನ ಮನೆಗೆ ಹೋಗೋಣ. ಆ್ಯಂಡ್ ರಕ್ಷಿತನ್ನ ಈಗ ಅವ್ರ ಮನೆಗೆ ಕಳಿಸಿದ್ದೀವಿ, ಅವ್ರ ಅಮ್ಮನ ಮನೆಗೆ ಕಳಿಸಿದ್ದೀವಿ. ಇದು ಕಡೆ ಶಾಸ್ತ್ರ ಈ ಥರ. ಇನ್ನು ನೆಕ್ಸ್ಟ್ ಅವ್ರು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಅದೇನೋ ಸೋಗ್ಲು ಇದು ಕಳಿಸ್ತಾರೆ ಅಂತಾರಲ್ಲ, ಅದು ಇದು ಲಾಸ್ಟು. ಸೊ ಈಗ ಅಮ್ಮನ ಮನೆಗೆ ಹೋಗಿದ್ದಾಳೆ ಅವಳು. ನಮ್ಮಮ್ಮ ಬೆಳಗ್ಗೆಯಿಂದ ಮಿಸ್ ಮಾಡ್ಕೊಂಡ್ರ ರಕ್ಷಿತನ್ನ. ಈಗ ಮನೆ ವಾತಾವರಣ ಯಾವ ಥರ ಇದೆ ಏನು ನೋಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ನಮ್ಮ ಆರ್ಯಂಗೆ ಜ್ವರ ಬಂದು, ಓ ನಮ್ಮ ಓ ನಮ್ಮ ಮಲ್ಕೊ ಮಲ್ಕೊ, ಫುಲ್ ಸಪ್ಪೆ ಆಗ್ಬಿಟ್ಟವನು. ಇಲ್ಲಾಂದ್ರೆ ಆರಾಮಾಗಿ ಓಡಾಡ್ಕೊಂಡಿರ್ತಾನೆ. ಅಮ್ಮ, ಈಗ ಬೆಳಿಗ್ಗೆ ಸೊಸೆನ ಕಳ್ಸಿದ್ಯಲ್ವ, ಕುತ್ಕೋ. ಟೀ ಮಾಡ್ಕೊಂಡು ಬಂದವ್ರು ನಮ್ಮಮ್ಮ ಕುಡಿಯೋಕ್ಕೆ.
ಹ್ಞೂ ಹ್ಞೂ.
ಇಷ್ಟೊತ್ತಲ್ಲಿ ರಕ್ಷಿತಾ ಟೀ ಮಾಡ್ಕೊಡ್ತಿದ್ಲಾ?
ಹ್ಞೂ, ಮಾಡಿಕೊಡೋಳು ಟೀನ ಬೆಳಗ್ಗೆ ಬೆಳಗ್ಗೆ ಸಂಜೆ.
ಹಾಂ, ಈಗ ರಕ್ಷಿತಾ ಬಂದ್ಮೇಲೆ ಸ್ವಲ್ಪ ಆರಾಮ್ ಅನ್ಸಿದೆ ಅಲ್ವಾ ನಿನಗೆ?
ಖಂಡಿತ ಖಂಡಿತ ಸ್ವಲ್ಪ ಖುಷಿಯಾಗಿದ್ದೀನಿ.
ಖುಷಿಯಾಗಿದ್ಯಾ ಸೊಸೆ ಬಂದಮೇಲೆ ಮನೆಗೆ?
ಹೌದು.
ಈಗ ಸೊಸೆನ ತವ್ರ ಮನೆಗೆ ಕಳ್ಸಿದ್ಯಾ, ಏನು ಅನ್ನಿಸ್ತೈತೆ?
ಹ್ಞೂ.
ಬೆಳಿಗ್ಗೆನೇ ಅಲ್ವಾ ಕಳ್ಸಿದ್ದು?
ಇವತ್ತೆಲ್ಲ ಬೇಜಾರು ಅನ್ನಿಸ್ತದೆ.
ಹೌದಾ?
ಹ್ಞೂ.
ಹಾಂ.
ಅಮ್ಮ ಅಮ್ಮ ಅಂದ್ಕೊಂಡು ಹಿಂದೆ ಮುಂದೆ ಸುತ್ತವಳು.
ಹ್ಞೂ.
ಅದೆಲ್ಲ ಒಂಥರ
ಮಿಸ್ ಮಾಡ್ಕೊತಿದ್ಯಾ ಸೊಸೆನ?
ಮಿಸ್ ಮಾಡ್ಕೊತಾ ಇದ್ದೀನಿ. ಹೌದು, ಮಿಸ್ ಮಾಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ.
ಟೀ ಕೊಡೋಳು, ಕಾಫಿ ಕೊಡೋಳು ನನಗೆ ಬೆಳಗ್ಗೆ ಸಂಜೆ ಟೀ ಕಾಫಿ ಕೊಡೋಳು, ಅಡುಗೆ ನಾಷ್ಟ ಮಾಡೋಳು ಬೆಳಗ್ಗೆನೆ.
ಹ್ಞೂ.
ನಾನು ಒಂದೊಂದು ಸರಿ ಅಡುಗೆ ಮಾಡಿವೆ.
ಹ್ಞೂ.
ಥರ ಏನೋ ಚೆನ್ನಾಗಿರ್ತಿತ್ತು. ಬೆಳಗ್ಗೆ ಸಂಜೆ ಗಂಟ ಮನೇಲೇ ಇರ್ತಿದ್ಲಲ್ವಾ, ಹಂಗೆ ಅವ್ರಮ್ಮ ಕೇಳ್ತಿದ್ರು, ನನ್ನ ಮಗಳು ನಿಮಗೆ ಅಡ್ಜಸ್ಟ್ ಆದ್ಲಾ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಹೌದು, ಅಡ್ಜಸ್ಟ್ ಆದ್ಲು, ಏನಿಲ್ಲ ಅಂತ ಅಂದೆ.
ಹ್ಞೂ.
ಆಮೇಲೆ
ಅದೇ ಬೋರ್ ಅನ್ನಿಸ್ತಾ ಇದೆ ಇವತ್ತು.
ಫುಲ್ ಮಿಸ್ ಮಾಡ್ಕೊಂಡು ಸೌಮ್ಯ ಅದನ್ನೇ ಅಂತ ಇದ್ಲು.
ಹ್ಞೂ.
ಅಮ್ಮ ಅಂತೂ ಇವತ್ತು ರಕ್ಷಿತನ್ ಫುಲ್ ಮಿಸ್ ಮಾಡ್ಕೊಂಡೈತೆ ಕಣೆ ಅಂತ ಅಂದ್ಬಿಟ್ಟು.
ಮಧ್ಯಾಹ್ನ ಗಂಟ ಸೌಮ್ಯನಾರು ಇದ್ಲು. ಸೌಮ್ಯ ಇದ್ದಾಗ ಏನೂ ಅನ್ನಿಸ್ತಾ ಇರಲಿಲ್ಲ, ಹೆಂಗೋ ಪರವಾಗಿಲ್ಲ ಸೌಮ್ಯನಾರು ಅವಳಲ್ಲ ಅಂತ.
ಹಾಂ. ಹ್ಞೂ.
ಚಿಂಟು ಬಿಡಲಿಲ್ಲ.
ಹ್ಞೂ.
ಬಮ್ಮ ನಾನು ಓದಬೇಕು ಬಾ ಓದಬೇಕು ಅಂದ್ಬಿಟ್ಟು ಕರ್ಕೊಂಡೋದ್ಲು ಅವರಮ್ಮನ್ನ.
ಹಾಂ.
ಈಗಂತೂ ನೆನಪಾಯ್ತವಳೆ ಈಗ.
ಹ್ಞೂ.
ಅದೊಂಥರ ನಗು ಮೊಕ್ಕ ಕಲಿ ನಗ್ತಾ ಇರೋದೆ, ಊದಿಸ್ಕೊಳ್ಳಲ್ಲ.
ರಕ್ಷಿತಂದು ಅಲ್ವಾ, ನಗ್ತಾ ಇರ್ತಾಳೆ ಅವಳು ಒಂಥರ. ಮುಖ ಊದಿಸ್ಕೊಂಡು ಕುತ್ಕೊಳ್ಳೋದು ಹಂಗೆಲ್ಲ ಇಲ್ಲ. ಆಮೇಲೆ ನಗಾಡೋದು, ಜೋರ್ ಜೋರಾಗಿ ನಗಾಡ್ತಾ ಇರ್ತಾಳೆ ಅವಳು.
ಹ್ಞೂ ಹ್ಞೂ.
ನಗಾಡೋದು ನೋಡಿ ನಮಗೂ ನಗಾಡ್ಬಿಡ್ತೀವಿ.
ಹೌದಾ? ಪೃಥ್ವಿ ವಿಷಯಕ್ಕಂತೂ ಹೊಸಿ ನಗಿಲಿಲ್ಲ ಅವಳು ಅನ್ನಕ್ಕೆ.
ಆಮೇಲೆ ನೀನು ಅನ್ಕೊಂಡಿದ್ದ ಫಸ್ಟು ರಕ್ಷಿತನ್ ನೋಡಿದಾಗ ಏನಂತ, ಈ ಹುಡುಗಿ ನಮ್ಮ ಮನೆಗೆ ಹೊಂದ್ಕೊಂಡು ಹೋಗುತ್ತಾ, ನಾವು ಅನ್ಕೊಂಡಂಗೆ ಇರುತ್ತಾ ಏನು? ಫಸ್ಟ್ ಅವಳು ನೋಡಿದಾಗ ಯಾವ ಥರ ಇಂಪ್ರೆಷನ್ ಇತ್ತು? ಏನಾದ್ರು ಗೆಸ್ ಮಾಡಿದ್ದ? ಏನಾದರೂ ಅನ್ಸುತ್ತಾ ಸ್ಟಾರ್ಟಿಂಗ್ ನೋಡಿದಾಗ್ಲೇ? ಫಸ್ಟ್ ಅವಳನ್ನ ನೋಡೋದಕ್ಕೆ ಸಂಡೇ ಹೋದ್ರಲ್ಲ ನೀವು, ನೀನು, ಸೌಮ್ಯ, ನವೀನೆಲ್ಲ, ಅವಾಗ ಏನು ಅನ್ಸಿತ್ತು?
ಹ್ಞೂ. ಅವಾಗೇನು ಅನ್ನಿಸ್ತಾ ಇರಲಿಲ್ಲ. ಒಟ್ಟಿನಲ್ಲಿ ರಮ್ಯಾ ಚಿಂಟನ ಕೇಳೋದು ರಕ್ಷಿತ ಏನಂತವ ಅಂದರೆ, ಏನು ಓದ್ತಾ ಇದೆಯಾ?
ಏನಂತ ಅಂತ ಮಾತಾಡ್ಸಿದ್ಲಾ? ಏನು ಓದ್ತಾ ಇದ್ದೀರಾ ನೀವು ಅಂತ ಮಾತಾಡ್ಸಿದ್ಲು.
ಚಿಂಟನ ಏನು ಓದ್ತಾ ಇದ್ದೀರಾ ನೀವು ಅಂತ ಮಾತಾಡ್ಸಿದ್ಲು ರಕ್ಷಿತಾ.
ಹಾಂ ಹಾಂ.
ಚಿಂಟಿಗೆ ಆಗಲೇ ಇಷ್ಟ ಆಗ್ಬಿಡ್ತು ಕಣೆ, ಅವಳು ಮಾತಾಡ್ಸಿದ್ಲಲ್ಲ ಅಂತ.
ಅವಳನ್ನ ಮಾತಾಡ್ಸಿದ್ಲಲ್ಲ ಅಂತ. ಹಾಂ
ನಮ್ಮ ಅಮ್ಮ ಅಜ್ಜಿ ನೀನು ಇವ್ರನ್ನೇ ಸೊಸೆಯಾಗಿ ತರಬೇಕು,
ಹಾಂ ಹಾಂ. ಅವಳು ಅವತ್ತೇ ಫಿಕ್ಸ್ ಆಗ್ಬಿಟ್ಲು. ಹಾಂ
ಇವ್ರನ್ನೇ ಸೊಸೆ ತನ್ಕೋಬೇಕು ನೀವು, ನಮ್ಮ ಮನೆ ಹೊಂದ್ಕೊಯ್ತದೆ ಏನಿಲ್ಲ, ಇವ್ರನ್ನೇ ತನ್ಕೋಬೇಕು ತನ್ಕೋಬೇಕು ಅಂತ ಅಂದ್ಲು ಚಿಂಟು.
ಹಾಂ. ಚಿಂಟು ಅಂದ್ಲು. ಹ್ಞೂ ಹ್ಞೂ.
ಆಮೇಲೆ ಅವ್ರ ಅಮ್ಮನೂ
ಫಸ್ಟು ನಾನು ನೋಡ್ಕೊಂಡು ಬಂದೆ, ಏನು ಹೇಳ್ದೆ ನಿನಗೆ?
ಮಾಡ್ಕೋ ಶಿವು,
ಫಸ್ಟ್ ಹೋಗಿದ್ದು ನಾನು, ನವೀನ್, ಶಿವು, ಮೂರೇ ಜನ ತಾನೇ ಹೋಗಿದ್ದಿದ್ದು.
ಚೆನ್ನಾಗದೆ ಕಣಪ್ಪ, ಚೆನ್ನಾಗದೆ ಕಣಮ್ಮ, ಹುಡುಗಿ ಎಲ್ಲ ಮಾಡ್ಕೋಬೋದು ಆರಾಮಾಗಿ, ನಿಮ್ಮ ಮನೆಯವ್ರು ಒಂದು ಕೈ ಇನ್ನೂ ಜಾಸ್ತಿ.
ಹ್ಞೂ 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 ಹ್ಞೂ
ಹುಡುಗಿ ಏನಿಲ್ಲ, ಅವಳೆ ಹೀರನ್ ಇರಂಗ ಅವಳೆ, ಮಾಡ್ಕೋಬೋದು, ಅಲ್ಲಿ ಯಾಕೆ ಹುಡುಕಿರು ಸುಮ್ಮನೆ ಮಾಡ್ಕೊಳ್ಳಿ ಅಂತ ನಿಮ್ಮ ಮನೆಯವರು ಇನ್ನೂ ಒಂದು ಕೈ ಜಾಸ್ತಿನೇ ಹೇಳ್ಬಿಟ್ರು.
ಹಾಂ ಹ್ಞೂ ಹ್ಞೂ.
ಹ್ಞೂ
ನಂಗೇನು ಇಷ್ಟ ಆಯಿತು ಗೊತ್ತಾ? ಫಸ್ಟು ಅವಳು ಒಂಥರ ಪಿಂಕ್ ರೆಡ್ಡು ಯಾವುದೋ ಡ್ರೆಸ್ ಹಾಕಿದ್ಲು.
ಹ್ಞೂ
ಫಸ್ಟ್ ಅವಳನ್ನ ನಾವು ನೋಡೋದಕ್ಕೆ ಹೋದಾಗ ಅವಳು ನೀರೇನೋ ತೊಗೊಂಡು ಬಂದ್ಲು ಆಯಿತಾ. ಆಗ ಅಕ್ಕ ತಗೊಳ್ಳಿ ಅಂತ ಒಂಥರ ಅವಳು ಸುಮ್ಮನೆ ತೊಗೊಬಂದು ಕೊಡಲಿಲ್ಲ, ಅಕ್ಕ ತಗೊಳ್ಳಿ ಅಂತ ಅಂದ್ಬಿಟ್ಟು ಬಂದು ಕೊಟ್ಲಿಲ್ಲ.
ಹ್ಞೂ.
ಅದು ನಂಗೆ ಒಂಥರ ಇಷ್ಟ ಆಗ್ಬಿಡ್ತು.
ಹೌದಾ?
ಅವಳು ಮಾತಾಡ್ಸಿದ್ಲಲ್ಲ ಅವಳೇನೆ, ಅದೊಂಥರ ಇಂಪ್ರೆಸ್ ಆಯಿತು.
ಮಾತಾಡ್ಸ್ತಾಳೆ.
ಅಯ್ಯೋ ಇದೆಲ್ಲ ನೆಪಗಳು. ಅವಳು ನಮ್ಮನೆ ಸೊಸೆ ಆಗಬೇಕಿತ್ತು, ಅವಳದು ಋಣ ಇಲ್ಲಿತ್ತು, ನಮ್ಮನೆ ಸೊಸೆ ಅಲ್ಲಿದ್ಲು.
ಸೊಸೆ ಆಗಬೇಕಾಗಿತ್ತು. ಹ್ಞೂ. ಆಮೇಲೆ ಇನ್ನೂ ರಮ್ಯ, ಯಾರು ಹೆಂಡ್ತಿ ಯಾರು ಕಟ್ಟೋಕ್ಕಾಗೋದು, ದೇವರು ಪ್ರತಿಯೊಬ್ರಿಗೂ ಆಗಿರ್ತದೆ.
ಹೌದು, ಅದು ನಿಶ್ಚಯ ಆಗ್ಬಿಟ್ಟಿರುತ್ತೆ, ಏನೇನಾಗಬೇಕು ಅಂತ ಅಂದ್ಬಿಟ್ಟು ಅದು ಹಂಗಾಗಿರುತ್ತೆ.
ಶಿವಗೆ ಎಷ್ಟು ಹುಡುಗಿರು ನೋಡೋದು, ಒಂದು ಹಿಂಗಾಗಲಿಲ್ಲ, ಅದು ಒಂದೇ ವಾರ
ಹ್ಞೂ. ನಮ್ಗೆ ಯಾವುದು ಇಷ್ಟನೇ ಆಗ್ತಾ ಇರಲಿಲ್ಲ. ಇದೆಷ್ಟು ಬೇಗ ಅಮ್ಮ, ಗುರುವಾರ ಹೋಗಿ ನೋಡಿದ್ವಿ, ಭಾನುವಾರ ಇನ್ನೊಂದ್ಸಲ ಹೋಗಿ ನೋಡಿದ್ರಿ, ನೆಕ್ಸ್ಟ್ ಗುರುವಾರ ಮದುವೆ, ಇದು ಎಂಗೇಜ್ಮೆಂಟು ಬುಧವಾರ.
ಅಲ್ವಾ? ಆಲೆ ಮಾತೆ ಆಗೇ ಹೋಯ್ತು. ಹ್ಞೂ.
ಎಷ್ಟು ಏನು ಮಗ್ನೆ ಆರ್ಯ, ಮಲ್ಕೊ ಮಲ್ಕೊ.
ಏನಾಯ್ತಪ್ಪ? ಏನಾಯ್ತು ಮಗನೇ?
ಜ್ವರ ಬಂದ್ಬಿಟ್ಟೈತೆ.
ನಾನು ನಿನ್ ಜೊತೆ ಮಾತಾಡ್ತಿಲ್ಲ.
ಇರು, ವಾಸಿ ಆಗುತ್ತೆ ಇರು ಮಗನೇ, ಶಿರಪ್ ಹಾಕೈತಲ್ಲ.
ನನಗೆ ಹಾಸ್ಪಿಟಲ್ ಯಾಕೆ ಕರ್ಕೊಂಡು ಹೋಗಿಲ್ಲ?
ಹೋಗು, ಫಸ್ಟ್ ಅದು ಹಾಲನ್ನ ತೊಗೊಂಡೋಗಿ ಫ್ರಿಡ್ಜ್ಗಿಡು.
ಇನ್ನು ಮಗುಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನಾವು ಇಲ್ಲೇ ಇದ್ವಿ. ಅಮ್ಮ ಅಷ್ಟರಲ್ಲಿ ಮೊಟ್ಟೆ ಸಾಂಬಾರು ಮತ್ತು ರೈಸ್ ಮಾಡಿದ್ರು. ಈಗ ಊಟ ಮಾಡಿಕೊಂಡು ಹೋಗಬೇಕು. ಈ ಮನೆಗಳಲ್ಲಿ ಮಕ್ಕಳು ಹುಷಾರು ತಪ್ಪಿಟ್ರೆ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ. ನಾನು ಏನೇನೋ ಅಂದ್ಕೊಂಡೆ, ಬಟ್ ಅವನು ಇಷ್ಟೊಂದು ಹುಷಾರು ತಪ್ಪಿದ್ದಾನೆ. ಅವ್ನು ಫುಲ್ ಎದ್ದೇಳಕ್ಕೆ ಅವ್ನಿಗೆ ಬಾಯಿನೇ ಬಿಡ್ತಾಯಿಲ್ಲ, ವಾಯ್ಸೇ ಬರ್ತಾಯಿಲ್ಲ ಆರ್ಯಂದು. ಇಲ್ಲ ಅಂದರೆ ಅವನು ಎಷ್ಟು ಆರಾಮಾಗಿ ಓಡಾಡ್ಕೊಂಡು ಇರ್ತಾನೆ. ತುಂಬ ಕಷ್ಟ. ಒಂದು 5 ಇಯರ್ಸ್ ಆಗೋವರೆಗೂ ಮಕ್ಕಳು ಜಾಸ್ತಿ ಹುಷಾರು ತಪ್ತಾರೆ ಅಂತ. ಈಗ ಶಿವು ಮದುವೆ ಟೈಮಲ್ಲಿ ಹುಷಾರು ತಪ್ಪಿದ್ದ, ಮತ್ತೆ ಹುಷಾರು ತಪ್ಪಿದ್ದಾನೀಗ.
ಏನು ಎಲ್ಲಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಈಗ ಟ್ರಿಪ್ನ? ಅರ್ಜೆಂಟಾಗಿ ಕರ್ಕೊಂಡು ಹೋಗ್ತೀರಾ ಏನು ಕತೆ?
ನಾನು ಬೇಕಾದ್ರೆ ನಾಳೆನೇ ಕರ್ಕೋತೀನಿ, ಬರೋ ತಾಕತ್ ನಿನ್ಗಿದೆಯಾ?
ನನಗೆ ರಜಾ ಕೊಡಲ್ಲ, ನಾನು ರಜಾ ಹಾಕೊಳ್ಳಲ್ಲ ಅಂತ ಧೈರ್ಯದ ಮೇಲೆ ನಾಳೆಗೆ ಕರ್ಕೊ ಹೋಗ್ತೀನಿ ಅಂತೆ.
ಮತ್ತೆ ಹೇಳು, ನಾನು ಕರ್ಕೊಂಡು ಹೋಗ್ತೀನಿ ಬೇಕಾರೆ.
ಈ ನನ್ನ ಮಗ ಹುಷಾರಾದರೆ ಸಾಕಾಗೈತೆ ಈಗ ನಂಗೆ.
ಫಸ್ಟು ಪಾಸ್ಪೋರ್ಟ್ ಮಾಡಿಸ್ಕೊ, ಹೊರದೇಶಕ್ಕೆ ಹೋಗಿ ಬರೋಣ.
ನೀನು ಏನೇ ಹೇಳು ನವೀನ್, ನನಗೆ ಆ ಥರ ಎಲ್ಲ ಆಸಕ್ತಿ ಎಲ್ಲ ಇಲ್ಲ. ನನಗೆ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗಬೇಕು, ಅಲ್ಲೋಗ್ಬೇಕು, ಇಲ್ಲೋಗ್ಬೇಕು ಅಂತ.
ನಾನು ಕಂಪ್ನಿ ಕಡೆಯಿಂದ ಹಿಂಸೆ ಮಾಡಿ ಮಾಡಿಸಿದ್ರು ಬ್ಯಾಂಕಾಕ್ ಕರ್ಕೊಯ್ತೀವಿ ಅಂತ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನಾನು ಯಾವ ಕಾಲಕ್ಕೆ ಮಾಡಿಸ್ತಿದ್ದೆ.
ಅದೇನೋ ಅಷ್ಟೊಂದು ಆಸಕ್ತಿ ಎಲ್ಲ ಇಲ್ಲ ನನಗೆ.
ನಮಗೂ ಅವೆಲ್ಲ ಇಲ್ಲ ಗುರು,
ಓಕೆ, ಅಂದರೆ ಅದಕ್ಕೆ ಒಬ್ಬೊಬ್ಬರು ಒಪಿನಿಯನ್ನು.
ನಮಗೂ ಅವೆಲ್ಲ ಇಷ್ಟ ಆಗಲ್ಲ.
ನನಗೆ ಏನಪ್ಪ, ಒಂದ್ಸಲ ಹೋಗಿ ಬರಬೇಕು ಅಂತ. ಅಲ್ಲಿಗಾರ ದುಬೈ ಗಿಬೈಗೆ ಒಂದ್ಸಲ ಹೋಗಿ ಬರ್ಬಿಡ್ಬೇಕು, ಅದೊಂದು ಎಕ್ಸ್ಪೀರಿಯನ್ಸ್ ಮಾಡಿ.
ಅದೇ ಎಕ್ಸ್ಪೀರಿಯನ್ಸ್ಗೆ ನನಗೆ ಫ್ಲೈಟಲ್ಲಿ ಹೋಗೋ ತನಕ ಫ್ಲೈಟಲ್ಲಿ ಒಂದ್ಸಲ ಹೋಗಬೇಕು.
ಇಲ್ಲ, ಒಂದು ಕೆಲಸ ಮಾಡಿ, ಇದು ಅಕ್ಕ ತಮ್ಮ ನಿನ್ನ ಹೆಂಡತಿ ಎಲ್ಲ ಕಳಿಸ್ಬಿಡಿ ಒಂದ್ಸಲ ಇದಕ್ಕೆ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿ.
ಫಸ್ಟು ಆಮೇಲೆ ಪ್ಲ್ಯಾನ್ ಮಾಡೋಣ.
ಒಟ್ಟು ಹಾಂ, ಇಲ್ಲ ಪಾಸ್ಪೋರ್ಟ್ ಮಾಡಿಸ್ಕೊಳ್ರಿ.
ಹಂಗೆ ಒಂದ್ಸಲ ಮಾಡಿಸಿದ್ರೆ
ಅದು ಎಷ್ಟು ವರ್ಷ ಅಂತ ಇರ್ತದೆ. ನಮ್ಮದು ನೋಡ್ಬೇಕು ಈಗ ಅಲ್ಲೇ ಎಷ್ಟು 3 ವರ್ಷ ಆಯಿತು ಮಾಡಿಸಿ.
ಒಂದು 10 ವರ್ಷ ಇದ್ರೆ ಮಾಡ್ಸಕ್ಕೆ ನೀವು.
ಹಾಂ ಹಾಂ, ಆಮೇಲೆ ರಿನ್ಯೂವಲ್ ಇರುತ್ತೆ.
ಒಂದು 10 ವರ್ಷ ಇರುತ್ತೆ ಅಷ್ಟೇ. 10 ವರ್ಷ ಇರುತ್ತೆ. ಹ್ಞೂ.
ಆದರೂ ಅಂದರೆ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಐತಲ್ಲ.
ಈಗ ನೋಡು, ಈಗ ಪಾಸ್ಪೋರ್ಟ್ ಮಾಡಿಸ್ಕೊಂಡ್ರೆ ಬ್ಯಾಂಕಾಕ್ಕೆ ಮುಂಚೆ ವೀಸಾ ಇತ್ತು, ಈಗ ವೀಸಾ ಇಲ್ಲ.
ಹ್ಞೂ.
ಸುಮಾರು ದೇಶಕ್ಕೆ ವೀಸಾ ಕ್ಯಾನ್ಸಲ್ ಮಾಡವ್ರೆ.
ಪಾಸ್ಪೋರ್ಟ್ ಮಾತ್ರ.
ಪಾಸ್ಪೋರ್ಟ್ ಮಾತ್ರ, ವೀಸಾ ಇಲ್ಲ ಅಂದರೆ
ಹೋಗ್ಬೇಕು ಒಂದ್ಸಲ ಎಕ್ಸ್ಪೀರಿಯನ್ಸ್ಗಾದರೂ.
ಎಷ್ಟೋ ದೇಶಗಳಿಗೆ ವೀಸಾನೇ ಸಿಗಲ್ಲ. ಈಗ ಅಮೇರಿಕಾಗೆ ವೀಸಾ ಪರ್ದ, ಈಗ ಅಲ್ಲಿ ಹೋಗಿ ಉಳ್ಕೊಂಡಿರೋರ್ಗೂ ವೀಸಾ ಎಕ್ಸ್ಟೆಂಡ್ ಮಾಡ್ದೇನೆ ಎಷ್ಟು ಪ್ರಾಬ್ಲಮ್ ಆಗ್ತಾಯಿದೆ.
ಹೌದೌದು.
Visa important.
ಯಾರ್ದ್ರು ಫೋನು?
ರಕ್ಷಿತಾ.
ಫ್ರೆಂಡ್ಸ್ ನೋಡಿ, ಇವನು ರಕ್ಷಿತನ ಆಗಲೇ ಮಿಸ್ ಮಾಡ್ಕೊತವನೆ. ಅವಳು ಆಗಲೇ ಮಿಸ್ ಮಾಡ್ಕೊಂಡು ಫೋನ್ ಮಾಡಿದ್ದಾಳೆ.
ಅಯ್ಯೋ, ಫೋನ್ ಮಾಡೋದಿಲ್ಲ.
ಆ್ಯಕ್ಚುಲಿ ಇದು ಹಾಂ
ನಾನು ಮಾಡೋದಿಲ್ಲ.
ಬೈಸ್ಕೊಳತ್ತದೆ ಈಗ, ಫೋನ್ ಮಾಡಿಲ್ವಲ್ಲ ಅಂತ ಅಂದ್ಬಿಟ್ಟು ಬೈಸ್ಕೊಳಕ್ಕೆ ಹೋದ.
ನೀನು ನಾವೇ ರಕ್ಷಿತ ಅದಕ್ಕೆ ಕಾಲ್ ಮಾಡಿದ್ಯಾ?
ರಮ್ಯಾ, ಇವಂದು
ಸುಮ್ಮನೆ ರಕ್ಷಿತತ್ತೆ ಕಾಲ್
ರಕ್ಷಿತಾ ಅತ್ತೆ ಅಂದರೆ ಎಲ್ರಿಗೂ ಲವ್ವು, ಅದಕ್ಕೆ
ಇವಂದು ಪಾಸ್ಪೋರ್ಟ್ ಮಾಡಿಸ್ಬೇಕು.
ಫಸ್ಟು.
ಆಧಾರ್ ಆರಿಂದು ಆಧಾರ್ ಕಾರ್ಡ್ ಮಾಡಿಸು ಅಂತ ಯಾರನ್ನ.
ಹ್ಞೂ, ಆಧಾರ್ ಕಾರ್ಡೇ ಇನ್ನೂ ಮಾಡಿಸಿಲ್ಲ. ಅದಕ್ಕೂ ನಾನೇ ಬರಬೇಕಾ ಜೊತೇಲಿ? ನಾನೇ ಬರಬೇಕಾ?
ಅಪ್ ಟು ಡೇಟ್ ಡಾಕ್ಯುಮೆಂಟ್ ಇರೋದು ಅಂದರೆ ನಾನು ಒಬ್ಬಂದೆ.
ಹಾಂ, ಎಲ್ಲದಕ್ಕೂ ಬಾಲ ಕೇಳ್ತಾರೆ.
ಪ್ರತಿಯೊಂದು ಹೊಸ ಮನೆ ನಿನ್ನ ಹೆಸ್ರಿಗೆ ಮಾಡಿದ್ದೀನಿ, ನಿನ್ನ ಅಡ್ರೆಸ್ಗೆ ಆಧಾರೇ ಇಲ್ಲ ನಿಂದು.
ಮಾಡಿಸ್ಕೊತೀನಿ. ಹಾಗೆ ಫ್ರೆಂಡ್ಸ್, ನಾನೊಂದು ಬ್ಯಾಗ್ನ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಸೊ ಅದು ಬಂದಿದೆ, ಯಾವ ಥರ ಇದೆ ಅಂತ ನೋಡೋಣ. ಆ್ಯಕ್ಚುಲಿ ನಾನಿವತ್ತು ಇನ್ಸ್ಟಾದಲ್ಲಿ ಒಂದು ರೀಲ್ ಮಾಡಿದ್ದೆ. ಆಫೀಸಿಗೆ ಹೋಗ್ಬೇಕಾದ್ರೆ ಮನೆಯಿಂದ ನಾನು ನವೀನ್ ಒಂದು ರೀಲ್ ಮಾಡಿದ್ವಿ. ಅದು ನೋಡ್ಬಿಟ್ಟು ಸುಮಾರು ಜನ ಬ್ಯಾಗ್ದು ಲಿಂಕ್ ಕೇಳ್ತಾ ಇದ್ರಿ. ಆದರೆ ಅದು ನಾನು ಆಫ್ಲೈನಲ್ಲಿ ತೊಗೊಂಡಿರೋದು, ಆನ್ಲೈನಲ್ಲೆಲ್ಲ. ಇವಾಗ ನಾನು ತರಿಸ್ಕೊಂಡಿದ್ದು ಇದು. ಸೊ ಎಲ್ಲ ಕಲರ್ಸಲ್ಲೂ ಇರಲಿ ಅಂತ ಅಂದ್ಬಿಟ್ಟು ಈ ಕಲರಲ್ಲಿ ತೊಗೊಂಡೆ. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತು
ಚೆನ್ನಾಗಿರ್ಲಿಲ್ಲ.
ಇಷ್ಟ ಆಯಿತು ನನಗೆ. ಈ ಥರ ಪ್ಯಾಟ್ರನಲ್ಲಿ ಇರಲಿಲ್ಲ. ಲಂಚ್ ಬಾಕ್ಸ್ ಎಲ್ಲ ತೊಗೊಂಡೋಗ್ಬೇಕಂದ್ರೆ ಸ್ವಲ್ಪ ದೊಡ್ಡದಾಗೆ ತೊಗೊಂಡೋಗ್ಬೇಕು.
ಆಮೇಲೆ ನಮ್ಮ ಮನೆಗೂ ಒಂದು ಬಂದಿದೆ ಇನ್ನೊಂದು.
ಹಾಂ, ಅದೊಂದು ಬುಕ್ ಮಾಡಿದ್ದೆ, ಅದು ಬ್ಲ್ಯಾಕ್ ಕಲರ್. ಅದು ಎರಡು ಬುಕ್ ಮಾಡಿದ್ದೆ
ಬಟ್ ಅದಕ್ಕಿಂತ ಇದು ಸೂಪರ್ ಆಗಿದೆ, ಸಖತ್ತಾಗಿದೆ ಇದು.
ಅಲ್ವಾ? ಅಂದರೆ ಅದು ಫುಲ್ಲು ಇದು ನವೀನ್ ಒಂಥರ ಫ್ಯಾನ್ಸಿ ಫ್ಯಾನ್ಸಿ ಥರ. ಅದು ಇದು ಜಸ್ಟ್ ಜಿಪ್ ಎಲ್ಲ ಇಲ್ಲ ಅದಕ್ಕೆ, ಬಟನ್ ಅಷ್ಟೇ ಇರೋದು.
ಹ್ಞೂ,
ಕ್ಲೋಸ್ ಅಂದರೆ ಸೇಫ್ ಇರಲ್ಲ ತಾನೇ?
ಸೇಫ್ ಇರಲ್ಲ ಅದು.
ಜಿಪ್ ಇರಲ್ಲ ಅಂತಂದ್ರೆ ಏನಾದ್ರು ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡ್ರೆ ಬಿದ್ದೋಗೋ ಚಾನ್ಸಸ್ ಆ ಥರ ಇರುತ್ತೆ.
ಹ್ಞೂ,
ಬಟ್ ಅದೇನೋ ಒಂಥರ ಫ್ಯಾನ್ಸಿಯಾಗಿ ಯೂಸ್ ಮಾಡ್ಬೋದು. ಬಟ್ ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಆನ್ಲೈನಲ್ಲಿ ತುಂಬ ಪ್ರೈಸು ಕೂಡ ಕಮ್ಮಿ, 300 ಸಮಥಿಂಗ್ ಅಷ್ಟೇ.
ಏನು ಪ್ರೈಸ್ ಇದು?
ನಾವು ಆಫ್ಲೈನಲ್ಲಿ ತೊಗೊಳಕ್ ಹೋದಾಗ ಹೆಂಗಿರುತ್ತೆ ತಾನೇ?
ಹೌದು,
ನನಗೇನು ಗೊತ್ತಾ, ಈ ಬ್ರ್ಯಾಂಡೆಡ್ ಎಲ್ಲ ಬರುತ್ತೆ, ಬ್ರ್ಯಾಂಡೆಡ್ ಎಲ್ಲ ಜಾಸ್ತಿ ಜಾಸ್ತಿ ಫುಲ್ಲು ಆ ಥರ ಎಲ್ಲ ಇರುತ್ತೆ. ಬಟ್ ನನಗೆ ಡೈಲಿ ಯೂಸ್ ಮಾಡೋದಕ್ಕೆ ರಫ್ ಆಗಿ ಯೂಸ್ ಮಾಡ್ತೀವಿ. ಸೊ ಅಲ್ಲಿಗೆಲ್ಲ ಏನು ಅವಶ್ಯಕತೆ ಇಲ್ಲ ಅಂತ ಅನಿಸ್ತು.
ಬ್ರ್ಯಾಂಡೆಡ್ ಒಂದು ತೊಗೊಳ್ಳೋದು, ಅದೇ ದುಡ್ಡಿಗೆ ಒಂದು 10 ತೊಗೋಬೋದು.
ಅದೇನೋ ನಿಜ, 16,000 15,000 ಆ ಥರ ಎಲ್ಲ ಇರುತ್ತೆ. ಸೊ ನಮಗೆಲ್ಲ ಏನಂತಂದ್ರೆ, ನಾವು ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನಾವು ಮಿಡಲ್ ಕ್ಲಾಸ್ ಅವರು ಅಂತ ಅಂದ್ಬಿಟ್ಟು. ಆಗ ಎಷ್ಟೊಂದು ಜನ ಯಾರು ರಮ್ಯಾ ನೀವ ಮಿಡಲ್ ಕ್ಲಾಸ್ ಅವರು ಅಂತ ಅಂತೀರಾ. ಆಗ ಏನಂತಂದ್ರೆ ನಾವು ಇಂಥದಕ್ಕೆಲ್ಲ ಯೋಚನೆ ಮಾಡ್ತೀವಿ, ಸ್ಟಿಲ್ ನಾವು ಯೋಚನೆ ಮಾಡ್ತೀವಿ, ಅಯ್ಯೋ ಬ್ರ್ಯಾಂಡೆಡ್ಗೆ ಇಷ್ಟೊಂದು ಕೊಟ್ಟು ತೊಗೊಬೇಕಾ, ನೋಡಿ ಒಂದು ತಗೊಳ್ಳೋ ಕಡೆ 10 ತಗೋಬೋದು ಅಂತೆಲ್ಲ ಯೋಚನೆ ಮಾಡ್ತೀವಿ. ಅಂದ್ರೆ ನಮ್ದು ಕಮಿಟ್ಮೆಂಟ್ಸು ನಮ್ಮ ಜೀವನ ಹಿಂಗಿರುತ್ತೆ. ಹಾಗಾಗಿ
ನಮ್ಗೆ ಏನಪ್ಪ ಅಂದರೆ ಯೂಸ್ ಮಾಡೋಕೆ ವಸ್ತು ಬೇಕೇ ಹೊರತು ಅದು ಬ್ರ್ಯಾಂಡಾ ಲೋಕಲ್ ಆಗಿರಬೇಕು, ಚೆನ್ನಾಗಿರಬೇಕು.
ಬ್ರ್ಯಾಂಡೇ ಆಗಿರಬೇಕು ಅಂತಲ್ಲ, ಚೆನ್ನಾಗಿ ನೋಡಕ್ ಚೆನ್ನಾಗಿರ್ಬೇಕು. ಅದು ಈವನ್ ಡ್ರೆಸ್ ಆದ್ರೂ ಅಷ್ಟೇ, ಸ್ಯಾರಿ ಆದ್ರೂ ಅಷ್ಟೇ.
ಈಗ ಕೆಲವರು ಜೀನ್ಸ್ ಪ್ಯಾಂಟು 1 ಲಕ್ಷ, ಅವ್ನು ಹಾಕಿರೋ ಬಟ್ಟೆ 2 ಲಕ್ಷ.
ಅದು ನಮ್ಮ ಸ್ಟೇಟಸ್ನ ತೋರಿಸುತ್ತೆ, ನಮ್ಮ ಒಂದು ಏನು ಪ್ರೆಸ್ಟೀಜ್ನ ತೋರಿಸುತ್ತೆ ನಾವು ಬ್ರ್ಯಾಂಡೆಡ್ ಹಾಕೊಂಡ್ರೆ ಅಂತ ಅಂದ್ಬಿಟ್ಟು. ನಮ್ಗೆ ಅದನ್ನೆಲ್ಲ ತೋರ್ಸೋ ಅವಶ್ಯಕತೆ ಇಲ್ಲ. ನಮಗೆ ಫೈನಲಿ ಚೆನ್ನಾಗಿ ಕಾಣಬೇಕು,
ಕ್ವಾಲಿಟಿ ಚೆನ್ನಾಗಿದ್ದು ಪ್ರೈಸು ವರ್ತಿ ಅನ್ಸಿದ್ರೆ ನಮ್ಗೆ ಅಷ್ಟೇ ಸಾಕು.
ವರ್ತಿ ಅನ್ಸಿ ನಮಗೆ ಚೆನ್ನಾಗಿ ಕಾಣಿಸ್ಬೇಕು, ನಾವು ಚೆನ್ನಾಗಿದೆ ಅನ್ಸಿ. ನೋಡಿ, ಇದು 300 ಚಿಲ್ಲರೆ ಅಷ್ಟೇನೆ ಇದು.
ಜಿಪ್ಪು ಯಾವುದೇ ಕಿತ್ತೋಗಿರೋ ಥರನೇ ಆಗಲಿ ಅಥವಾ ಸ್ಟಿಚಿಂಗ್ ಬಿಟ್ಟೋಗಿರೋ ಥರನೇ ಆಗಲಿ ಅಥವಾ ಆ ಥರ ಏನೂ ಇದಿಲ್ಲ, ಪ್ರಾಬ್ಲಮ್ ಇಲ್ಲ. ನಾನು ಜಸ್ಟ್ ನೋಡಿದೆ, ರಿವ್ಯೂ ಕೂಡ ನೋಡಿದೆ, ಚೆನ್ನಾಗಿದೆ ಅಂತ ಅನಿಸ್ತು, ಹಾಗಾಗಿ ಇದನ್ನು ತೊಗೊಂಡೆ ನಾನು. ಒಂದು 350, 375 ರೂಪಾಯಿ ಖರ್ಚು ಮಾಡೋ ಕಡೆ ಒಂದು 4,000 5,000 ಎಲ್ಲ ಇದಕ್ಕೆ ಇನ್ವೆಸ್ಟ್ ಮಾಡೋಕ್ಕೆ ಸ್ವಲ್ಪ ಎಲ್ಲದಕ್ಕೂ ಅದರದ್ದೇ ವ್ಯಾಲ್ಯೂ ಇರುತ್ತೆ. ಈಗ ಬ್ರ್ಯಾಂಡೆಡ್ ಅಂತ ಅಂದಾಗ ಅದೊಂದು ಅದಕ್ಕೆ ಆದಂಥ ವ್ಯಾಲ್ಯೂ ಅದಕ್ಕಿದ್ದೇ ಇರುತ್ತೆ. ಯೂಸ್ ಮಾಡಬಾರ್ದು ಅಂತಲ್ಲ, ಸದ್ಯಕ್ಕೆ ನಮಗೆ ತಗೊಳ್ಳೋ ಶಕ್ತಿ ಇಲ್ಲ ಅಂತ ಅಷ್ಟೇ. ನಮಗೆ ಇದಕ್ಕೆಲ್ಲ ಅಷ್ಟೊಂದು ಇನ್ವೆಸ್ಟ್ ಮಾಡೋದಕ್ಕೆ ನಮಗೆ ಶಕ್ತಿ ಇಲ್ಲ, ಹಾಗಾಗಿ ನಾವು ತಗೊಳ್ಳೋದಿಲ್ಲ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ. ಹೇಳ್ಬೋದು ನೀವು ಗೋಲ್ಡು ಅದು ತಗೋತೀರಾ ಇದು ತಗೋತೀವಿ, ಗೋಲ್ಡನ್ನ ಯಾಕೆ ತಗೋತೀವಿ ಹೇಳಿ? ಕಷ್ಟ ಅಂತ ಬಂದಾಗ, ಸಮಯ ಅಂತ ಬಂದಾಗ ಯಾರ ಮುಂದೆನೂ ಕೈ ಚಾಚದೆ ಇರೋಂಗ್ ಮಾಡುತ್ತೆ, ನಮ್ ಕಷ್ಟ ಸುಖಕ್ಕೆ ಆಗುತ್ತೆ. ಅದನ್ನ ಹಾಕೊಂಡು ಫುಲ್ ಶೋ ಆಫ್ ಮಾಡ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದೇವರಾಣೆ ಹೇಳ್ತೀನಿ, ನಾನು 100ಕ್ಕೆ 90 ಭಾಗ ನಾನು ತಗೊಳ್ಳೋ ಅಂಥದ್ದೇ ನನ್ನ ಕಷ್ಟ ಸುಖಕ್ಕಾಗತ್ತೆ ಅಂತ.
ಈಗ ಈಗ ನಿನ್ನ ಹತ್ರ ಒಂದು 50,000 ರೂಪಾಯಿನ ಬ್ಯಾಗೇ ಇದೆ ಅನ್ಕೋ, ಅದೇನಕ್ಕೆ ಯೂಸ್ ಆಗುತ್ತೆ?
ಅದು ಏನಕ್ಕೆ ಬರುತ್ತೆ
ಏನಕ್ಕೂ ಯೂಸ್ ಆಗಲ್ಲ ಅದು.
ಈಗ ನೋಡಿ. ಈಗ ನಾನು ಲಾಸ್ಟ್ ವಾಚ್ ತಗೊಂಡ್ನಲ್ಲ ಟೈಟನ್ ರಾಗದು, ಅದ್ರದ್ದು ಇದನ್ನ ಹಾಕಿದ್ದೀನಿ, ಬ್ರೇಸ್ಲೆಟ್ ಹಾಕಿದ್ದೀನಿ, ವಾಚ್ ಹಾಕಿಲ್ಲ. ಅದು 16.5ನ ಏನೋ ಅಷ್ಟು ಬರುತ್ತೆ.
ಹ್ಞೂ.
ಅದೇನೆ ಅವತ್ತಿನ ರೇಟಲ್ಲಿ maybe gold nearly 1.5 gram ಆದ್ರೂ ಬಂದಿರ್ತಾ ಇತ್ತು. ಸೊ ಆ 1.5 ಗ್ರಾಮ್ ಇವತ್ತು ಬ್ಯಾಂಕಲ್ಲಿ ನಾವು ಅದನ್ನ ಇಟ್ಬಿಟ್ಟು ಲೋನ್ ತಗೊತೀವಿ ಅಂತ ಅಂದ್ರೆ 1 ಗ್ರಾಮ್ಗೆ ನಿಯರ್ಲಿ 10,000 ಕೊಡ್ತಾ ಇದ್ದಾರೆ. ಸೊ ಆಯ್ತಾ, ಆ ಒಂದು ಅದೇ 1.5 ಗ್ರಾಮ್ ಇದ್ರು ಅದನ್ನ 1 ಗ್ರಾಮ್ಗೆ ಅದು ಇದು ಸ್ಟೋನ್ ಲೆಸ್ ಮಾಡಿ 1 ಗ್ರಾಮ್ಗೆ ಇಟ್ಸ್ಕೊಂಡ್ರು 10,000 ಇಮ್ಮಿಡಿಯೇಟ್ ಆಗಿ ನಮ್ಗೆ ಯಾವನ ಹತ್ರನೂ ಕೇಳಂಗಿರಲ್ಲ, ಹೋಗ್ಬಿಟ್ಟು 10,000 ತಗೋಬೋದು ನಮ್ ಕಷ್ಟ ಅಂತ ಅಂದ್ರೆ.
10,700.
ಬಟ್ ಈ ತರ ಪ್ರಾಡಕ್ಟ್ಸ್ ಎಲ್ಲ ಅದೊಂದು ಬ್ರ್ಯಾಂಡು, ಅದಕ್ಕೆ ವ್ಯಾಲ್ಯೂ ಖಂಡಿತವಾಗ್ಲೂ ಇದೆ. ನಾವು ಈ ತರ ನಾರ್ಮಲ್ ಪ್ರಾಡಕ್ಟ್ನ ಯೂಸ್ ಮಾಡೋದಕ್ಕೂ ಆ ಒಂದು ಬ್ರ್ಯಾಂಡ್ ಥಿಂಗ್ಸ್ನ ಯೂಸ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ಕಷ್ಟ ಅಂತ ಬಂದಾಗ ನಮಗೆ ಇಂಥವೇ ಕೈ ಹಿಡಿಯೋದು. ಹಾಗಾಗಿ ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕೊಬೇಕು, ಬ್ರ್ಯಾಂಡೆಡ್ ಥಿಂಗ್ಸ್ನ ಯೂಸ್ ಮಾಡಬೇಕು ಅಂತ ಅನ್ಸಿದ್ರು ಕೆಲವೊಂದ್ ಕಡೆ ಕಡಿವಾಣಗಳನ್ನ ಹಾಕೊಂತೀವಿ. ಈಗ ಅದನ್ನ ಯೂಸ್ ಮಾಡ್ಲೇಬೇಕು ಅಂತ ಏನಿಲ್ಲ, ಅದನ್ನ ಯೂಸ್ ಮಾಡದೇ ಇದ್ರೂ ನಮ್ ಜೀವನ ಸಾಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ನಮ್ ಕೈಗೆಟ್ಕೋ ಇದ್ರಲ್ಲಿ ತಗೊಂತೀವಿ. ಸೊ ಇದ್ರದ್ದು ನೋಡಿ, ನಿಮ್ಗೆ ಈ ಬ್ಯಾಗ್ ಏನಾದ್ರು ಇಷ್ಟ ಆದ್ರೆ, ನಿಮ್ಗೆ ಏನಾದ್ರು ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ. ಅಂಡ್ ಇದು ಒಂಥರ ಸಿಂಪಲ್ ಆಗಿ ಆಫೀಸ್ ಹೋಗೋರ್ಗೆ ಯೂಸ್ ಮಾಡೋದಕ್ಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಸೊ ಚೆನ್ನಾಗಿದೆ ಕ್ವಾಲಿಟಿ.
ಕಲರ್ ಇಷ್ಟ ಆಯ್ತು ನನಗೆ, ಕ್ವಾಲಿಟಿನೂ ಇಷ್ಟ ಆಯಿತು.
ಸೀರಿಯಸ್ಲಿ ನಾನು ಕೆಲವು ಸಲ ಆನ್ಲೈನಲ್ಲಿ ಎಷ್ಟು ನಾವು ಹೊರಗಡೆ ಶಾಪಲ್ಲಿ ಏನ್ ಹೇಳ್ತಾರೆ ಗೊತ್ತಾ ಪ್ರೈಸು, ಅಪ್ಪಾ 800 900 ಆ ಥರ ಎಲ್ಲ ಹೇಳ್ತಾರೆ ಬೇಕಾದ್ರೆ ಈ ಥರದಕ್ಕೇನೆ.
ಹಾಂ, ಎಷ್ಟೋ ಅವರು ಅದು ಚೌಕಾಸಿ ಮಾಡಿದ್ರು ದುಡ್ಡು ಮಾಡಲ್ಲ, ತೊಗೊಂಡ್ರೆ ತೊಗೊಳ್ಳಿ ಇಲ್ಲ ಹೋಗಿ ಅಂತಾರೆ. ಹ್ಞೂ.
ಬಟ್ ನನ್ನ ಹತ್ರ ಸುಮಾರು ಬ್ಯಾಗ್ಸ್ ಇದೆ, ನಾನು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಬೇಕಾದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇವತ್ತು ನಾನು ಯೂಸ್ ಮಾಡಿದ್ದು ಅದನ್ನ ಸುಮಾರು ಜನ ಲಿಂಕ್ ಕೊಡಿ ಅಂತ ಕಮೆಂಟ್ ಹಾಕಿದ್ರು ಇನ್ಸ್ಟಾದಲ್ಲಿ, ಮತ್ತು ಪರ್ಸ್ನಲ್ ಆಗಿ DM ಮಾಡಿದ್ರು, ಆ ಬ್ಯಾಗ್ ಲಿಂಕ್ ಕೊಡಿ ರಮ್ಯಾ ಅಂತ ಅಂದ್ಬಿಟ್ಟು. ಬಟ್ ಅದು ಆಫ್ಲೈನಲ್ಲಿ ತೊಗೊಂಡಿದ್ದು, ಆನ್ಲೈನಲ್ಲ. ಆನ್ಲೈನಲ್ಲಿ ತೊಗೊಂಡಿದ್ರೆ ಲಿಂಕ್ ಕೊಟ್ಟಿರ್ತಾ ಇದ್ದೆ. ಸೊ ಈಗ ಇವತ್ತು ನಾನು ಒಂಥರ ಏನೇನೋ ವ್ಲಾಗ್ ಮಾಡ್ಬೇಕಂತ ಅನ್ಕೊಂಡು ಬಂದೆ ನಾನು. ಬಟ್ ಆರ್ಯ ಒಂದ್ ಸ್ವಲ್ಪ ಆರಾಮಾಗಿರ್ತಾನೆ ಅಂದ್ಕೊಂಡೆ, ಫುಲ್ಲು ಅವನು ಡಲ್ ಆಗ್ಬಿಟ್ಟಿದ್ದಾನೆ, ಅವ್ನಿಗೆ ಆಗ್ತಾನೆ ಇಲ್ಲ. ಅದು ಮಕ್ಕಳಿಗೆ ಬೇಗ ಫೀವರ್ ಬಂದರೆ ಹೋಗೋದಿಲ್ಲ. ಸ್ವಲ್ಪ ನಾಳೆಗಾದರೂ ಮತ್ತೆ ಇನ್ನೊಂದ್ಸಲ ಡಾಕ್ಟರ್ಗೆ ಫೋನ್ ಮಾಡಿದ್ದೆ, ಅವ್ರು ಇನ್ನೊಂದು ಸಿರಪ್ ಹೇಳಿದ್ದಾರೆ, ಅದನ್ನು ಹಾಕ್ತಾಯಿದ್ದೀನಿ. ನಾಳೆಗೆ ಮತ್ತೆ ಬೆಳಗ್ಗೆ ಒಂದ್ಸಲ ಇನ್ನೊಂದ್ಸಲ ಕರ್ಕೊಂಡು ಹೋಗ್ತೀನಿ ನಾನು ಆಫೀಸ್ಗೂ. ಈಗ ಮದುವೆ ಅಂತೆಲ್ಲ ರಜೆ ತೊಗೊಬಿಟ್ಟಿದ್ದೀನಲ್ವ, ಈಗ ರಜೆ ತೊಗೊಳಕ್ಕೆ ಕಷ್ಟ ಆಗುತ್ತೆ. ಬಟ್ ಮಕ್ಕಳು ಅಂತ ಬಂದಾಗ ನಾವು ನೋಡ್ಕೊಳ್ಳೇಬೇಕಲ್ವ. ನಾಳೆ ಬೆಳಗ್ಗೆ ಕ್ಲಿನಿಕ್ಗೆ ಕರ್ಕೊಂಡು ಹೋಗ್ತೀನಿ.
ಹೋಗ್ಲಿ, ಆ ಕವರ್ ಕೆಳಗಡೆ ಹಾಕಿ, ಅವಾಗಿಂದ ಕವರು ತೋರಿಸ್ತಾ ಇದ್ದೀನಿ.
ಗೊತ್ತಾಗ್ಬಾರ್ದ ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ನಾವು ಅಂತ? ಏನಾಗಲ್ಲ ಬಿಡ್ರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ವ್ಲಾಗ್. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.